ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟ್ ಅಂತ. ಇತ್ತೀಚೆಗೆ ವೈರಲ್ ಆಗ್ತಿರೋ ವಿಡಿಯೋ ನೀವೆಲ್ಲರೂ ನೋಡೇ ಇರ್ತೀರಾ. ಅದು ಯಾವುದೇ ರೀತಿ ಉದ್ದೇಶಪೂರ್ವಕವಾಗಿ ನಾನು ಮಾಡಿದ್ದಿಲ್ಲ. ಕಾಂತಾರ ಟೀಮ್ಗೆ, ರಿಷಬ್ ಶೆಟ್ಟಿ ಸಾರ್ಗೆ ನನ್ನ ಕ್ಷಮೆ ಇರಲಿ ಹಾಗೂ ಮಂಗಳೂರು ಜನತೆಗೆ, ತುಳುನಾಡಿನ ಜನತೆಗೆ ನನ್ನ ಕ್ಷಮೆ ಇರಲಿ. ಈ ಘಟನೆ ಆದಾಗಿಂದ ನನಗೆ 3 ದಿನದಿಂದ ನೆಮ್ಮದಿ ಶಾಂತಿ ಅನ್ನೋದಿಲ್ಲ. ಪ್ಲೀಸ್ ಈ ತರ ಯಾರು ಮಾಡಕ್ ಹೋಗಬೇಡಿ. ನಾನು ನಿಮ್ಮವ ಅಂತ ನನ್ನ ಕ್ಷಮಿಸಿಬಿಡಿ. ಸಾರಿ.
Next level Kantara movie, next level. ದೇವ್ರ ದರ್ಶನ ಆಗೈತೆ ನನ್ಗೆ. ಕಾಂತಾರ ಮೂವಿ ತುಂಬಾ ಚೆನ್ನಾಗೈತೆ. ಎಲ್ರು ಬಂದು ಮೂವಿ ನೋಡ್ಬೇಕು. ಒಂದೊಂದ್ ಸೀನು ಎಲ್ಲ ಹೈಲೈಟ್ ಐತೆ.